ನಿನ್ನೆ ಪೂರಕ ಬಜೆಟ್ ನಮ್ಮ ವಿರೋಧ ಪಕ್ಷ ನಾಯಕ ಹೇಳಿದಂಗೆ ನಿಮ್ಮ ಮೆಜಾರಿಟಿ ದೇ ಮಾಡಿಕೊಡ್ರಿ ನಾವೇನೂ ತಕರಾರು ಮಾಡಿಲ್ಲ ಅಬ್ಜೆಕ್ಷನ್ ಮಾಡಿ ಆದರೆ ಸುಮ್ಮ ಸುಮ್ಮನೆ ಪ್ರಧಾನಮಂತ್ರಿ ಮೋದಿಯವ್ರ ಹೆಸರನ್ನ ಕೇಂದ್ರ ಸರ್ಕಾರ ಯಾಕೆ ತರುವ ಅವಶ್ಯಕತೆ ಏನೈತಿ ಉದ್ದೇಶಪೂರ್ವಕವಾಗಿ ಮೋದಿಯವ್ರನ್ನ ಮೇಲೆ ಮೇಲೆ ಇಲ್ಲಿ ಸದನದಾಗ ಒಬ್ಬ ದೇಶದ ಪ್ರಧಾನಿಗಳ ಬಗ್ಗೆ ಪ್ರಧಾನಮಂತ್ರಿಗಳು ನಮಗೆ ಇದು ಕೊಟ್ಟಿಲ್ಲ ಪ್ರಧಾನಮಂತ್ರಿಗಳು ಹಾಗೆ ಮಾಡಿದ್ದಾರೆ ಇದು ಅವಶ್ಯನೇ ಇಲ್ಲ ಅಧ್ಯಕ್ಷರೇ ನಾವು ಕರ್ನಾಟಕ ಇದ್ರು ಇಲ್ಲಿದ್ದವ್ರ ಬಗ್ಗೆ ನೀವು ಮಾತಾಡ್ರಿ ನಮ್ಮ ಜೋಡೆತ್ತುಗಳ ಬಗ್ಗೆ ಮಾತಾಡೋ ಒಬ್ರು ಮಾತಾಡೋದಿಲ್ಲ ಅಲ್ಲಿ ಕರ್ನಾಟಕದ ನಮ್ಮ ಬಿಜೆಪಿ ಜೋಡೆತ್ತು ಬಿಡ್ತಾರೆ ಪ್ರಧಾನಮಂತ್ರಿಗಳ ಎಲ್ಲ ಪ್ರಧಾನಮಂತ್ರಿ ಟಾರ್ಗೆಟ್ ಮಾಡ್ತಾರೆ ಕೊಟ್ಟಿದ್ದನ್ನ ಅವರು ಎದೆ ತಟ್ಟಿ ಹೇಳ್ತಾರೆ ಕೊಟ್ಟಿರ್ಲಾರ್ದನ್ನ ನಾವು ಹೇಳ್ಬೇಕಲ್ವ ಕೊಟ್ಟಿಲ್ಲ ಇಲ್ಲ ನಿಮ್ಗೆ ಇಲ್ಲ ಒಂದೇ ಮಾತ್ರ ನೀವು ಹೇಳ್ಬೇಕು ಕರ್ನಾಟಕ ನೋಡ್ಕೊಂಡು ಮಾತಾಡ್ರಿ ಪ್ರಧಾನಮಂತ್ರಿ ಅವರು ಕೊಡೋದು ಪ್ರಿಯಾಂಕ್ ಮಿನಿಸ್ಟರ್ ಕೂತ್ಕೊಳ್ಳಿ ಸಚಿವರೇ ಕೊಡ್ಕೊಳ್ಳಿ ಪ್ರಿಯಾಂಕ್ ಪ್ರಿಯಾಂಕ್ ಅವರು ಇಲ್ಲ ಸರ್ ನಾನು ಬಂದು ನಾಯಕ ಮಾತಾಡಿದ್ರೆ ಅಷ್ಟೇ ಈ ರೀತಿ ಮುಂದುವರಿಸಿದ್ರೆ ಇದು ಪ್ರಜಾಪ್ರಭುತ್ವದಲ್ಲಿ ಒಂದು ವಿರೋಧ ಪಕ್ಷದ ಸ್ಥಾನಮಾನ ಖಾಲಿ ಇದ್ರು ಕೂಡ ನಾವು ನೋಡ್ಕೊಂತೀವಿ ನೋಡಿ ಹಾಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಇದು ಅರ್ಥ ಇಲ್ಲ ನಾವು ವಿರೋಧ ಪಕ್ಷದ ಸ್ಥಾನಮಾನಗಳನ್ನ ಅದರ ಮಾನ್ಯತೆನೆ ತಾವು ಕಾಪಾಡಬೇಕು ಓರೆ ನಿತ್ತು ಮಾಡಿದೀನಿ ಗಂಟೆ 6 ಗಂಟೆ ಆದ್ರೂ ನಾವು ನಡೆಸುತ್ತೇವೆ ನೀವು